ಅಖಂಡ bengaluru ವಿಭಜನೆಗೆ ಸಿದ್ಧವಾಯ್ತ ವರದಿ. ಒಂದು ಬಿಬಿಎಂಪಿ ಅಲ್ಲ, ಏಳು ಪಾಲಿಕೆ ರಚನೆಗೆ ಈಗ ರಿಪೋರ್ಟ್ ಸಲ್ಲಿಕೆಯ ಸಾಧ್ಯತೆ ಇದೆ. ವಿಧಾನಸಭೆಯ ಸಭಾಪತಿ ಯುಟಿ ಖಾದರ್ಗೆ ವರದಿ ಸಲ್ಲಿಕೆ. ಗ್ರೇಟರ್ bengaluru ವಿಧೇಯಕಕ್ಕೆ ವಿಪಕ್ಷಗಳ ವಿರೋಧ. ಹೀಗಾಗಿ ಸಾಧಕ ಬಾಧಕ ಚರ್ಚೆಗೆ ಸಮಿತಿಯನ್ನ ರಚಿಸಿದ್ದ ಸ್ಪೀಕರ್ ರಿಜ್ವಾನ್ ಹರ್ಷದ್ ನೇತೃತ್ವದಲ್ಲಿ ರಚನೆಯಾಗಿದ್ದಂತಹ ಕಮಿಟಿ ಇದು. ವರದಿ ಸಂಪೂರ್ಣಗೊಳಿಸಿ ಸಲ್ಲಿಕೆ ಮಾಡಲಿರುವಂತಹ ಸಮಿತಿ. ಒಂದೇ ಪಾಲಿಕೆಯಿಂದ ಎಲ್ಲಾ ವಾರ್ಡ್ ಬಗ್ಗೆ ಗಮನ ಕಷ್ಟ ಆಗತ್ತೆ. ಹೀಗಾಗಿ ಏಳು ಸಣ್ಣ ಪಾಲಿಕೆಯನ್ನ ರಚನೆ ಸಂಬಂಧ ಈಗ ವರದಿಯನ್ನ ಸಲ್ಲಿಕೆ ಆಗಿದೆ. ಎಲೆಕ್ಟ್ರಾನಿಕ್ ಸಿಟಿ ಪಾಲಿಕೆ ವ್ಯಾಪ್ತಿಗೆ ಸೇರಿಸಲು ಇದನ್ನ ಶಿಫಾರಸ್ ಮಾಡಲಾಗ್ತಿದೆ. ಹಾಗಾಗಿ ಅಖಂಡ bengaluru ವಿಭಜನೆಗೆ ಸಿದ್ಧವಾಯ್ತ ವರದಿ ಅನ್ನೋ ಪ್ರಶ್ನೆ ಮೂಡುತ್ತಾ ಇದೆ. ಒಂದಲ್ಲ, ಏಳು ಪಾಲಿಕೆಗಳ ರಚನೆಗೆ ಶಿಫಾರಸು ಮಾಡಿದೆ ಈ ವರದಿ. ಈ ಗ್ರೇಟರ್ bengaluru ಆಡಳಿತ ವಿಧೇಯಕವನ್ನ ಸಲ್ಲಿಸಲಿರುವಂತಹ ರಿಜ್ವಾನ್ ಹರ್ಷದ್ ಅಂದ್ರೆ ಕಳೆದ ಬಾರಿ ವಿಧಾನಮಂಡಲದಲ್ಲಿ ಗ್ರೇಟರ್ bengaluru ಬಗ್ಗೆ ಚರ್ಚೆ ಆಗಿತ್ತು. ಇನ್ನು ವಿರೋಧ ಪಕ್ಷಗಳು ಈ ಗ್ರೇಟರ್ bengaluru ವಿಚಾರಕ್ಕೆ ವಿರೋಧವನ್ನ ಹೊರಗಾಕಿದ್ರು. ಈ ಹಿನ್ನೆಲೆಯಲ್ಲಿ ಏನೇನು ಸಾಧಕ ಬಾಧಕಗಳಿದೆ ಅದನ್ನೆಲ್ಲ ಚರ್ಚೆ ಮಾಡಬೇಕು ಅಂತ ಸಮಿತಿಯನ್ನ ರಚಿಸಿದ್ರು ಸ್ಪೀಕರ್ ಅವರು. ಆ ಸಮಿತಿಯ ಅಧ್ಯಕ್ಷತೆಯನ್ನ ವಹಿಸ್ಕೊಂಡಿದ್ರು ರಿಜ್ವಾನ್ ಹರ್ಷದ್. ಈ ಎಲ್ಲಾ ಕಂಪ್ಲೀಟ್ ಸಾಧಕ ಬಾಧಕ ಲೆಕ್ಕಾಚಾರವನ್ನ ಮಾಡಿ ಈಗ ವರದಿಯನ್ನ ಸಲ್ಲಿಸ್ತಿದ್ದಾರೆ. ಅಂದ್ರೆ ಪಾಲಿಕೆ ವ್ಯಾಪ್ತಿಯಲ್ಲಿ ಎಲ್ಲಾ ವಾರ್ಡ್ಗಳ ಬಗ್ಗೆ ಗಮನ ಹರಿಸೋದು ಕಷ್ಟ ಆಗತ್ತೆ. ಅಲ್ಲಿನ ಆಗು ಹೋಗುಗಳು, ಏನ್ ಸಮಸ್ಯೆಗಳಿದೆ, ಅಭಿವೃದ್ಧಿ ಮಾಡಬೇಕು, ಇದನ್ನೆಲ್ಲ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಏಳು, ಒಂದಲ್ಲ ಎರಡಲ್ಲ, ಏಳು ಸಣ್ಣ ಪಾಲಿಕೆ ರಚನೆ ಮಾಡಿ ವರದಿಯನ್ನ ಸಲ್ಲಿಕೆ ಮಾಡಲು ಚಿಂತನೆ ಮಾಡಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿಯನ್ನ ಪಾಲಿಕೆ ವ್ಯಾಪ್ತಿಗೆ ತರೋದಕ್ಕೆ ಈಗ ಶಿಫಾರಸ್ ಮಾಡ್ತಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿಯಿಂದ ಕೂಡ ಆದಾಯಗಳು ಹೆಚ್ಚಾಗುವಂತ ಸಾಧ್ಯತೆ ಕೂಡ ಇದೆ ಈ ರೀತಿ ಮಾಡೋದ್ರಿಂದ. ಅಂದ್ರೆ ಒಂದೇ ಇದ್ರೆ ಎಲ್ಲ ಕಡೆ ಗಮನ ಹರಿಸೋದಕ್ಕಾಗಲ್ಲ, ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕಾಗಲ್ಲ. ಹಾಗಾಗಿ ಏಳು ಸಣ್ಣ ಸಣ್ಣ ಪಾಲಿಕೆ ರಚನೆ ಮಾಡೋದ್ರ ಮೂಲಕವಾಗಿ ಇದು ಅಭಿವೃದ್ಧಿ ಕೆಲಸಕ್ಕೆ ಸಲೀಸಾಗತ್ತೆ, ಆಡಳಿತ ಸರಿಯಾಗಿ ನಡೆಯುತ್ತೆ. ಹಾಗಾಗಿನೇ ಈಗ ವರದಿ ಸಂಪೂರ್ಣಗೊಳಿಸಿ ಸಲ್ಲಿಕೆ ಮಾಡಲಿರುವಂತಹ ಸಮಿತಿ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಚರಣ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಚರಣ್, ಸದ್ಯ ಕಳೆದ ಬಾರಿನೇ ಗ್ರೇಟರ್ bengaluru ಆಡಳಿತ ವಿಧೇಯಕಕ್ಕೆ ಈಗ ಮಾತುಕತೆ ಆಗಿತ್ತು. ಸದ್ಯ ಈಗ ವರದಿಯನ್ನ ಸಲ್ಲಿಕೆ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಈ ವರದಿಯಲ್ಲಿ ಏನೇನು ಪ್ರಸ್ತಾಪಗಳಿದೆ, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಕೊಡೋದಾದ್ರೆ?
ಎಸ್, ಖಂಡಿತವಾಗಿಯೂ ಗ್ರೇಟರ್ bengaluru ವರದಿ ಏನಿದೆ ಇದು ಕಳೆದ ವರ್ಷದಿಂದ ಕೂಡ ಚರ್ಚೆಗೆ ಆರಂಭ ಆಗಿದ್ದಂಥದ್ದು. ಇದನ್ನ ಮೊದ ಮೊದಲ ಬಾರಿ ಮಂಡಲದಲ್ಲಿ ಇದನ್ನ ಪ್ರಸ್ತಾಪ ಮಾಡಿದಂತಹ ಸಂದರ್ಭದಲ್ಲಿ ಒಂದಿಷ್ಟು ವಿರೋಧಗಳು ವ್ಯಕ್ತವಾಗಿತ್ತು. ಇದು ಸಾಧ್ಯವಿಲ್ಲ ಅನ್ನುವಂತಹ ವಿಚಾರಗಳು ಕೂಡ ಚರ್ಚೆಯಾಗಿತ್ತು. ಇಂತಹ ಸಂದರ್ಭದಲ್ಲಿ ಸಭಾಧ್ಯಕ್ಷರು ಇದಕ್ಕೊಂದು ಸಮಿತಿಯನ್ನ ರಚನೆ ಮಾಡಿ ಇದಕ್ಕೆ ಸಂಪೂರ್ಣವಾದ ಒಂದು ವರದಿಯನ್ನ ರೆಡಿ ಮಾಡುವಂತೆ ಸರ್ಕಾರಕ್ಕೆ ಸೂಚಿಸಿದ್ರು. ಆ ಬೆನ್ನಲ್ಲೇ ಈಗ ಸದ್ಯ ಇದಕ್ಕೆ ವರದಿ ಸಂಪೂರ್ಣವಾಗಿ ರೆಡಿಯಾಗಿರುವಂತದ್ದು. ಈ ಒಂದು ಗ್ರೇಟರ್ bengaluru ಸಮಿತಿಯ ಅಧ್ಯಕ್ಷರಾಗಿ ರಿಜ್ವಾನ್ ಅರ್ಷದ್ ಹಾಗೆ ಒಂದಿಷ್ಟು ಪದಾಧಿಕಾರಿಗಳು, ಒಂದಿಷ್ಟು ಮೇಯರ್ಗಳನ್ನ ಒಳಗೊಂಡಂತೆ ಬಿಬಿಎಂಪಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸೇರ್ಕೊಂಡಂತೆ ಈ ಸಮಿತಿ ಈಗ ಸಂಪೂರ್ಣವಾಗಿ ಒಂದು ವರದಿಯನ್ನ ರಚಿಸಿರುವಂತದ್ದು. ಗ್ರೇಟರ್ bengaluru ಪ್ರಕಾರ ಪಾಲಿಕೆಯನ್ನ ಏಳು ವಿಭಾಗಗಳಾಗಿ ವಿಂಗಡಣೆ ಮಾಡಲು ಇವತ್ತು ವಿಧೇಯಕವನ್ನ ಮಂಡ ಮಂಡನೆ ಮಾಡ್ಲಿಕ್ಕಿರುವಂತ ಅಂತ ಹೇಳಿದ್ರೆ, ಯು ಟಿ ಖಾದರ್ ಅವರೇನು ವರದಿಯನ್ನ ಕೇಳಿದ್ರು, ಆ ಒಂದು ವರದಿಯನ್ನ ಇವತ್ತು ಶಿಫಾರಸು ಮಾಡಿ ಆ ವಿಧೇಯಕವನ್ನ ನೀಡಲಿರುವಂತದ್ದು. ಇದಾದ ಬಳಿಕ ಇದನ್ನ ಚರ್ಚೆ ಮಾಡಿದ ಬಳಿಕ ವಿಧಾನಮಂಡಲದಲ್ಲಿ ಮತ್ತೆ ಮುಂದಿನ ಅಧಿವೇಶನದಲ್ಲಿ ಇದನ್ನ ಚರ್ಚೆಗೆ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಪ್ರಮುಖವಾಗಿ ಪಾಲಿಕೆಯನ್ನ ಏಳು ವಿಭಾಗವನ್ನ ಮಾಡಿ bengaluru ಇನ ಆರ್ಥಿಕ ಸ್ಥಿತಿ ಏನಿದೆ ಅದನ್ನ ಹೆಚ್ಚಿಸುವಂತಹ ಪ್ಲಾನ್ ಅನ್ನ ರೂಪಿಸಿಕೊಂಡಿರುವಂತದ್ದು. ಎಲೆಕ್ಟ್ರಾನಿಕ್ ಸಿಟಿಯನ್ನ ಒಂದಿಷ್ಟು ಕಡೆಯಲ್ಲಿ ಹೊರಭಾಗ ಅಂತ ಗುರುತಿಸಲಾಗಿತ್ತು, ಮತ್ತೆ ಪಾಲಿಕೆ ವ್ಯಾಪ್ತಿಯಿಂದ ಸ್ವಲ್ಪ ಮಟ್ಟಿಗೆ ದೂರ ಇಡಲಾಗಿತ್ತು. ಆದ್ರೆ ಈಗ ಅದಕ್ಕೆ ಒಂದು ಬೇರೆ ಪಾಲಿಕೆಯನ್ನ ರೂಪಿಸಿ ಪಾಲಿಕೆ ಮಾಡಿ ಅದನ್ನ ಸಂಪೂರ್ಣವಾಗಿ ಆದಾಯವನ್ನ ಹೆಚ್ಚುವ ಮಾಡುವಂತ ಪ್ಲಾನ್ ಅನ್ನ ಮಾಡಿರುವಂತದ್ದು.
ಎಸ್, ಧನ್ಯವಾದಗಳು ಚರಣ್ ನಿಮ್ಮೆಲ್ಲ ಮಾಹಿತಿಗೆ.